ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ.
ಹಾಂ
ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇದ್ದರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದರೂ ಕೂಡ ಕಲಾವಿದರನ್ನು ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರಲ್ಲಿ ಎಫ್ ಐ ಆರ್ ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಟ್ಟು ಯಾರ್ಯಾರು ಇನ್ವಾಲ್ವ್ಮೆಂಟು ಹೆಂಗಿದೆ ಯಾವ ಥರ ಇದೆ ಅಂತ ಕೂಲಂಕುಷ ನೋಡಿದ ಮೇಲೆ ಈ ಕೆಲಸ ಮಾಡೋದಕ್ಕೆ ಅಭಿಮಾನಿಗಳು
ಸರ್, ಫಿಲಿಂ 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 ಬ್ಯಾನ್ ಮಾಡೋದ್ರ ಬಗ್ಗೆ ಏನ್ ಸರ್ ಏನಾದ್ರು? ಯಾಕಂದ್ರೆ ಇಡೀ ಕುಟುಂಬ ಒತ್ತಾಯ ಮಾಡ್ತಾ ಇದೆ.
ಸರ್, ಅದರ ಬಗ್ಗೆ ಇವತ್ತಿನ ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ.
ಹಾಂ
ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇದ್ದರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದರೂ ಕೂಡ ಕಲಾವಿದರನ್ನು ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರಲ್ಲಿ ಎಫ್ ಐ ಆರ್ ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಟ್ಟು ಯಾರ್ಯಾರು ಇನ್ವಾಲ್ವ್ಮೆಂಟು ಹೆಂಗಿದೆ ಯಾವ ಥರ ಇದೆ ಅಂತ ಕೂಲಂಕುಷ ನೋಡಿದ ಮೇಲೆ ಈ ಕೆಲಸ ಮಾಡೋದಕ್ಕೆ
Sir, already F I R ಆಗಿದೆ, ಚಾರ್ಜ್ ಶೀಟ್ ಆಗುತ್ತೆ ಬಿಡಿ ಕಾಮನ್ ಆಗಿ.
ಎಫ್ ಐ ಆರ್ ಆಗಿದೆ ಸರ್, ನಮ್ಗೆ ಇನ್ನೂ ಬಂದಿಲ್ಲ. ಯಾರ್ಯಾರು ಇನ್ನೂ ಫೈನಲ್ ಆಗಿದೆ ತ್ರೀ ಡೇಸ್ ಆಗುತ್ತೆ.
ಓಕೆ.
ಆಮೇಲೆ ಡಿಸೈಡ್ ಮಾಡಿ ತಮ್ಗೆ ತಿಳಿಸ್ತೀವಿ. ಪತ್ರಿಕಾಗೋಷ್ಠಿ ಕರೆದು ತಮ್ಗೆ ಹೇಳೇ ಎಲ್ಲ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ತಪ್ಪು ಮಾಡಿದ್ರೆ ನಾನು ಕೆಲಸಲ್ಲ
ಒಬ್ಬ ಸರ್, ಒಬ್ಬ ಸೆಲ ಸೆಲೆಬ್ರಿಟಿ, ಒಬ್ಬ ನಟ, ಸ್ಟಾರ್ ನಟ ಈ ಕೃತ್ಯ ಮಾಡ್ತಾರೆ ಈ ಒಂದು ಈ- ಈ ಸಂದರ್ಭದಲ್ಲಿ ಏನ್?
ಸರ್. ಯಾರಿಗೆ ಆಗಲಿ ಸರ್, ಪ್ರಾಣ ಪ್ರಾಣ ನಮ್ಮನೆ ಮಕ್ಕಳು ಹೋದ್ರೆ ಪ್ರಾಣ ಹೋದ್ರೆ ಬಿಡ್ತಾರನ್ರಿ? ತಪ್ಪು ತಪ್ಪೇ. ನಾವು ತಪ್ಪನ್ನ ಸರಿದೂಗಿಸ್ಕೊಂಡು ಸಮಾಜ ಅದರಿಂದ ಒಂದು ಅವಕಾಶ ಕೊಡಿ, ನೀಟ ಮಾಡಿ ಅದು ಬರೋ ತನಕ ಸ್ವಲ್ಪ ತಾವು ಕೂಡ ಸಮಾಧಾನ ಆಗಿರ್ಲಿ.
ಸರ್, ಸ್ವಲ್ಪ ಈ ಕಡೆ ತಿರ್ಕೊಂಡು ಮಾತಾಡಿ ಸರ್.
ಅದರಿಂದ ನಾವು ಜಾಸ್ತಿ ಮಾತಾಡಿದ್ರು ಸುಮ್ಮನೆ ವೈಭವೀಕರಣ ಮಾಡಬೇಡಿ ಅವರಿಗೆ. ಮಾಡಿದ ದೊಡ್ಡ ಕೆಲಸ, ಗಣಂದಾರಿ ಕೆಲಸ ಯಾರು ಅಲ್ಲ ಅಲ್ವಾ? ಮೋರ್ ನಾವು ಜಾಸ್ತಿ ಪಬ್ಲಿಕ್ ಮಾಡಿದ್ರು ಜಾಸ್ತಿ ತಮಗೆ.